ನಿಮಗೆಲ್ಲರಿಗೂ ಸಂತ ಅಂತೋಣಿಯವರ, ನಮ್ಮ ಪಾಲಕರಾದ ಸಂತ ಅಂತೋಣಿಯವರ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. Happy feast day. ಇವತ್ತು ಇಲ್ಲಿ ನೆರೆದಿರುವಂತಹ ಇಷ್ಟೊಂದು ಜನರಲ್ಲಿ ಸಂತ ಅಂತೋಣಿಯವರ ಪವಾಡಗಳನ್ನ ನೋಡಿದವರು ಅಥವಾ ಸ್ವಜೀವನದಲ್ಲಿ ಅನುಭವಿಸಿದವರು ಎಷ್ಟು ಜನರಿರಬಹುದು ಎಂದು ನಿಮಗೆ ಗೊತ್ತಿದೆಯಾ? ಇಷ್ಟೊಂದು ಜನರು ಇಲ್ಲಿ ನೆರೆದಿದ್ದೀರಾ? ಈ ನೆರೆದಿರುವ ಜನರಲ್ಲಿ ನಮ್ಮಲ್ಲಿ ಸಂತ ಅಂತೋಣಿಯವರ ಪವಾಡಗಳನ್ನ, ಅದ್ಭುತಗಳನ್ನ ಅನುಭವಿಸಿದಂತಹವರು ಎಷ್ಟು ಜನರು ಇರಬಹುದು? ಅವರ ಪವಾಡಗಳಿಗೆ ಸಾಕ್ಷಿಯಾಗಿ ನಿಂತಿರುವವರು, ಅವರ ಪವಾಡಗಳನ್ನ ಕಣ್ಣಾರೆ ನೋಡಿದವರು, ಅವರ ಪವಾಡಗಳನ್ನ ಅನುಭವಿಸಿದವರು, ಅವರ ಮಧ್ಯಸ್ಥಿಕೆಯಿಂದ ಅದ್ಭುತಗಳನ್ನ ನಮ್ಮ ಜೀವನದಲ್ಲಿ ಅನುಭವಿಸಿದವರು ಎಷ್ಟು ಜನರು ಇರಬಹುದು ಎಂಬುದಾಗಿ ನಿಮಗೇನಾದರೂ ಐಡಿಯಾ ಇದೆಯಾ? ಖಚಿತವಾಗಿ ನನಗೆ ಹೇಳಬಹುದು, 86 ಜನ, 86 ಜನ ಇಲ್ಲಿ ನೆರೆದಿರುವಂತಹ ಭಕ್ತಾದಿಗಳಲ್ಲಿ 86 ಕುಟುಂಬಗಳು ಅಥವಾ 86 ಜನರು ಸಂತ ಅಂತೋಣಿಯವರ ಪವಾಡಗಳನ್ನ ಅನುಭವಿಸಿ ಅದಕ್ಕೆ ಇವತ್ತು ಸಾಕ್ಷಿಯನ್ನ ನೀವು ಹೇಳ್ತಾ ಇದ್ದೀರಾ ಸೈಲೆಂಟ್ ಆಗಿ. ಯಾಕಂದ್ರೆ 86 ಜನ ಸಂತ ಅಂತೋಣಿಯವರಿಗೆ ಕೃತಜ್ಞತೆಯಾಗಿ ದಿವ್ಯಬಲಿ ಪೂಜೆಯನ್ನು ಅರ್ಪಿಸಲು ಅಲ್ಲಿ ಹೆಸರನ್ನು ಕೊಟ್ಟಿದ್ದೀರಾ. ನಿಜವಲ್ಲವೇ? ಅಲ್ಲಿ ಹೆಸರು ಬರೆಯುವವರು ಹೇಳ್ತಾರೆ 86 ಜನ. ಬಹುಶಃ ಪೂಜೆ ಪ್ರಾರಂಭವಾದ ನಂತರ ಇನ್ನೊಂದು 10 ಜನ ಕೊಟ್ಟಿರಬಹುದು. ಸಂತ ಅಂತೋಣಿಯವರಿಗೆ ಕೃತಜ್ಞತೆಯಾಗಿ ನಾವು ದಿವ್ಯಬಲಿ ಪೂಜೆಯನ್ನು ಅರ್ಪಿಸುವುದು ಏನಕ್ಕೆ, ಯಾವ ಕಾರಣದಿಂದ? ಸಣ್ಣದಾಗಲಿ ದೊಡ್ಡದಾಗಲಿ ಪವಾಡಗಳು ನಮ್ಮ ಬದುಕಿನಲ್ಲಿ ಜರುಗಿರುವುದೇ ಆದರೆ, ಸಣ್ಣದಾಗಿರಲಿ ದೊಡ್ಡದಾಗಿರಲಿ, ನಮ್ಮ ನೆರೆಹೊರೆಯವರಲ್ಲಿ, ನಾವು ಪ್ರೀತಿಸುವವರಲ್ಲಿ ಪವಾಡಗಳು, ಅದ್ಭುತಗಳು, ಕಾರ್ಯ ಸಾಧನೆಗಳು ನಡೆದಿರುವುದೇ ಆದರೆ ಅದು ಸಂತ ಅಂತೋಣಿಯವರ ಮಧ್ಯಸ್ಥಿಕೆಯಿಂದ ನಮ್ಮ ಬದುಕಿನಲ್ಲಿ ನಡೆದಿರುವಂತಹ ಅದ್ಭುತವೇ. ಅದಕ್ಕೆ ಸಾಕ್ಷಿಯಾಗಿ ನಾವು ದೇವರಿಗೆ ಕೃತಜ್ಞತೆಯನ್ನ ಅರ್ಪಿಸುತ್ತೇವೆ, ದಿವ್ಯ ಬಲಿಪೂಜೆಗಳನ್ನು ಅರ್ಪಿಸುತ್ತೇವೆ. ಪ್ರಿಯರೇ, ಸಂತ ಅಂತೋಣಿಯವರ ಮಧ್ಯಸ್ಥಿಕೆಯಿಂದ ನಾವು ಪ್ರಾರ್ಥಿಸುವಾಗ ನಮ್ಮ ಬದುಕಿನಲ್ಲಿ ಉಂಟಾಗುವಂತಹ ಪ್ರತಿಯೊಂದು ಬದಲಾವಣೆಗಳು, ಅದು ಅದ್ಭುತವಾಗಿರಬಹುದು, ಮನಸ್ಸಿಗೆ ಶಕ್ತಿಯನ್ನು ನೀಡುವಂತಹ ಒಂದು ಕೃಪೆಯಾಗಿರಬಹುದು, ಮನಸ್ಸಿಗೆ ಸಂತೋಷವನ್ನು ನೀಡುವಂತಹ, ಶಾಂತಿಯನ್ನು ನೀಡುವಂತಹ ಒಂದು ಅನುಭವವಾಗಿರಬಹುದು. ಅವೆಲ್ಲವೂ ಅವರ ಮಧ್ಯಸ್ಥಿಕೆಯಿಂದ ನಮಗೆ ಸಿಗುವಂತಹ ಅದ್ಭುತಗಳು, ಪವಾಡಗಳೇ.
ಪವಾಡಗಳೆಂದರೆ ಅತ್ಯಂತ ಡ್ರಮ್ಯಾಟಿಕ್ ಆಗಿ, ಅತ್ಯಂತ ಅದ್ಭುತಕರವಾಗಿ ನಾವು ನೋಡುವಂತಹ ಪ್ರಪಂಚದಲ್ಲೇ ಅತ್ಯಂತ ದೊಡ್ಡದಾದಂತಹ ಪವಾಡಗಳು ಮಾತ್ರವಲ್ಲ, ಅದ್ಭುತಗಳು ನಮ್ಮ ಜೀವನದಲ್ಲೂ ಕೂಡ ಸಣ್ಣ ಸಣ್ಣ ಅದ್ಭುತಗಳು, ಸಣ್ಣ ಪುಟ್ಟ ಅದ್ಭುತಗಳು ಪ್ರತಿನಿತ್ಯ ಸಂತ ಅಂತೋನಿಯವರ ಮಧ್ಯಸ್ಥಿಕೆಯ ಮೂಲಕ, ಅವರ ಪ್ರಾರ್ಥನೆಯ ಮೂಲಕ ಯೇಸು ನಮಗೆ ನೀಡುತ್ತಾ ಇದ್ದಾರೆ ಎಂಬ ಸತ್ಯವನ್ನ ಸಾರಿ ಹೇಳುತ್ತಾ ಇರುವಂತಹದಕ್ಕೆ ಸಾಕ್ಷಿಯಾಗಿ ನಾವಿವತ್ತು ಜನರು, ಇಲ್ಲಿ ನೆರೆದಿರುವಂತಹ ಭಕ್ತಾದಿಗಳು ಸಂತ ಅಂತೋನಿಯವರಿಗೆ ಕೃತಜ್ಞತೆಯಾಗಿ ದಿವ್ಯ ಬಲಿ ಪೂಜೆಗಳನ್ನು ಅರ್ಪಿಸುತ್ತಾ ಇದ್ದಾರೆ. ನಾವೆಲ್ಲರೂ ಇಲ್ಲಿ ಬಂದಿರುವಂತಹದ್ದು ಈ ಹಬ್ಬದಲ್ಲಿ ಪಾಲ್ಗೊಳ್ಳಲು ಹಾಗೂ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಲು ಹಾಗೂ ಸಂತ ಅಂತೋನಿಯವರಿಗೆ ಕೃತಜ್ಞತೆಯನ್ನು ಸಲ್ಲಿಸಲು. ಆ ಒಂದು ವಿಷಯವನ್ನು ನಾವು ಮರೆಯಬಾರದು. ಎಷ್ಟೇ ಅಲಂಕಾರಗಳನ್ನು ನಾವು ನೋಡಬಹುದು, ಎಷ್ಟೇ ವಿಜೃಂಭಣೆಯನ್ನು ನಾವು ನೋಡಬಹುದು, ಆದರೆ ನಾವು ಬಂದಿರುವಂತಹ ಮೂಲ ಉದ್ದೇಶ, ಇವತ್ತು ನಾವು ನೆರೆದಿರುವಂತಹ ಮೂಲ ಉದ್ದೇಶ ದೇವರಿಗೆ ಕೃತಜ್ಞತೆಯನ್ನ ಸಲ್ಲಿಸಲು, ದಿವ್ಯ ಬಲಿಪೂಜೆಯನ್ನು ಅರ್ಪಿಸುತ್ತಾ, ಯೇಸು ಸ್ವಾಮಿಯನ್ನ ನಮ್ಮೊಳಗೆ ಸ್ವೀಕರಿಸುತ್ತಾ, ಈ 2000 ವರ್ಷಗಳ ವಿಶ್ವಾಸವಿದೆಯಲ್ಲ, ಆ ವಿಶ್ವಾಸದಲ್ಲಿ ನಮ್ಮೊಂದಿಗೆ ಚಲಿಸಿದಂತಹ, ನಮ್ಮೊಂದಿಗೆ ಸಾಗಿದಂತಹ ಸಂತರುಗಳ, ಅದರಲ್ಲೂ ಮುಖ್ಯವಾಗಿ ಸಂತ ಅಂತೋನಿಯವರ ನೆನಪುಗಳನ್ನ, ಅವರ ಅದ್ಭುತಗಳನ್ನ ನೆನೆಸಿಕೊಂಡು ದೇವರಿಗೆ ಕೃತಜ್ಞತೆಯನ್ನು ಅರ್ಪಿಸಲು ನಾವಿಲ್ಲಿ ಬಂದಿದ್ದೇವೆ. ಅದೇ ರೀತಿ ಈಗಲೂ ಸಂತ ಅಂತೋನಿಯವರು ನಮ್ಮ ಬದುಕಿನಲ್ಲಿ ಅನೇಕ ಅನೇಕ ಅದ್ಭುತಗಳನ್ನ ದೇವರ ಯೇಸು ಸ್ವಾಮಿಯ ಶಕ್ತಿಯ ಮುಖಾಂತರ ನಡೆಸ್ತಾ ಇದ್ದರೂ ಕೂಡ ಇನ್ನೂ ಎಷ್ಟೋ ಅದ್ಭುತಗಳನ್ನ ಕಾದಿರುವಂತಹ ಜನರು ನಾವೆಲ್ಲರೂ ಇಲ್ಲಿ ನೆರೆದಿದ್ದೇವೆ. ಸಂತ ಅಂತೋನಿಯವರಿಗೆ ಕೃತಜ್ಞತೆಯನ್ನು ಸಲ್ಲಿಸಲು ಮಾತ್ರವಲ್ಲ, ಸಂತ ಅಂತೋನಿಯವರು ಇನ್ನೂ ಹೆಚ್ಚಾಗಿ ನಮ್ಮ ಬದುಕಿನಲ್ಲಿ ಅದ್ಭುತಗಳನ್ನ, ಪವಾಡಗಳನ್ನ ಜರುಗಿಸಲಿ ಎಂಬ ಉದ್ದೇಶದಿಂದ ಬಂದಿರುವಂತಹ ಅನೇಕರು ಕೂಡ ಇಲ್ಲಿದ್ದಾರೆ. ನಮ್ಮ ಬದುಕಿನಲ್ಲಿ ಈಡೇರಿಸಲಾಗದಂತಹ ಎಷ್ಟೋ ಕನಸುಗಳಿವೆ, ನಮ್ಮ ಬದುಕಿನಿಂದ ನೀಗಿಸಲಾಗದಂತಹ ಎಷ್ಟೋ ನೋವುಗಳು ನಮ್ಮಲ್ಲಿವೆ. ಅವುಗಳೆಲ್ಲವನ್ನ ಸಂತ ಅಂತೋನಿಯವರ ಪಾದಾರವಿಂದಕ್ಕೆ ಸಮರ್ಪಿಸಿ ಅವರ ಮಧ್ಯಸ್ಥಿಕೆಯ ಮುಖಾಂತರ ಆ ದೇವರು ನಮಗೆ ಇವಕ್ಕೆಲ್ಲವಕ್ಕೂ ಸಲಹೆಗಳನ್ನ ನೀಡಲಿ ಹಾಗೂ ಇವಕ್ಕೆಲ್ಲವಕ್ಕೂ ಸೊಲ್ಯೂಷನ್ಸ್ ಅನ್ನ ನೀಡಲಿ ಎಂಬ ಉದ್ದೇಶದಿಂದ ಕೂಡ ನಾವು ಇಲ್ಲಿ ಬಂದು ನೆರೆದಿದ್ದೇವೆ ಪ್ರಿಯರೇ. ನಮ್ಮ ಪ್ರಾರ್ಥನೆಗಳು, ನಮ್ಮ ಕೃತಜ್ಞತೆಗಳು ಎಲ್ಲವನ್ನ ಸಂತ ಅಂತೋನಿಯವರ ಕೈಗಳ ಮುಖಾಂತರ ನಾವು ದೇವರಿಗೆ ಸಮರ್ಪಿಸೋಣ ಪ್ರಿಯರೇ. ಇವತ್ತಿನ ಈ ಹಬ್ಬ ನಮಗೆ ದೇವರ ಕೃಪೆಯ ಹಬ್ಬವಾಗಲಿ, ದೇವರು ನಮಗೆ ನೀಡುವಂತಹ ಕೃಪಾವರಗಳ ಒಂದು ದೊಡ್ಡ ಹಬ್ಬವಾಗಲಿ ಎಂಬುದಾಗಿ ನಾವು ಪ್ರಾರ್ಥಿಸಬೇಕಾದರೆ ಹಾಗೂ ಹಾರೈಸಬೇಕಾದರೆ ನಾವು ದೇವರಿಗೆ ನಮ್ಮ ಮನಸ್ಸಿನಲ್ಲಿ ಮನದಾಳದಿಂದ ಈ ದೈವ ಪೂಜೆ ಉದ್ದಕ್ಕೂ ಹಾಗೂ ಮೆರವಣಿಗೆಯುದ್ದಕ್ಕೂ, ಈ ಹಬ್ಬದ ಕೊನೆಯುದ್ದಕ್ಕೂ, ನಮ್ಮ ಬದುಕಿನುದ್ದಕ್ಕೂ ಆ ದೇವರಿಗೆ ನಮ್ಮ ಮನದಾಳದಿಂದ ಕೃತಜ್ಞತೆಗಳನ್ನ ಹಾಗೂ ಸಂತ ಅಂತೋನಿಯವರಿಗೆ ಮನದಾಳದಿಂದ ಕೃತಜ್ಞತೆಗಳನ್ನು, ಪ್ರಾರ್ಥನೆಗಳನ್ನು ಸಲ್ಲಿಸಬೇಕಾಗುತ್ತದೆ ಪ್ರಿಯರೇ.
ಲಿಸ್ಬನ್ ಪಟ್ಟಣದ ಒಂದು ಅಡ್ಡ ರಸ್ತೆಯಲ್ಲಿ ಪವಾಡಗಳನ್ನ ಎಸಗುತ್ತಾ ಯಾಜಕ ವಸ್ತ್ರಗಳನ್ನ ಧರಿಸಿ ಸಾವಿರಾರು ಜನರ ಮಧ್ಯೆ ಪ್ರಬೋಧನೆಯನ್ನ ಮಾಡುತ್ತಾ ಇದ್ದಂತಹವರು ನಮ್ಮ ಸಂತರು, ಸಂತ ಅಂತೋನಿಯವರು, ಪವಾಡ ಪುರುಷರು. 13ನೇ ಶತಮಾನದಿಂದ ಇಂದಿನವರೆಗೂ ಅವರ ಪವಾಡಗಳು ನಡೆಯುತ್ತಲೇ ಇವೆ. 13ನೇ ಶತಮಾನದಿಂದ ಇಂದಿನವರೆಗೂ ಅವರ ಪವಾಡಗಳು ನೆಲೆಸದೆ ನಡೆಯುತ್ತವೇ ಇದೆ. ನಮಗೆಲ್ಲರಿಗೂ ತಿಳಿದಿರುವ ಹಾಗೆ ಸಂತ ಅಂತೋನಿಯವರ ಬದುಕನ್ನು ನೋಡುವುದಾದರೆ 1195ರ ಇಸವಿಯಲ್ಲಿ ಪೋರ್ಚುಗಲ್ನ ಲಿಸ್ಬನ್ ನಗರದಲ್ಲಿ, ಪಟ್ಟಣದಲ್ಲಿ ಜನನವಾಗಿ ಫರ್ನಾಂಡೋ ಎಂಬುದಾಗಿ ಕರೆಯಲ್ಪಟ್ಟವರು. ಈ ಫರ್ನಾಂಡೋ ಫ್ರಾನ್ಸಿಸ್ಕನ್ ಸನ್ಯಾಸಿಗಳ ಧರ್ಮಸಭೆಯಲ್ಲಿ ಸೇರುತ್ತಾರೆ. ಮೊದಲನೇದಾಗಿ ಅವರು ಅಗಸ್ಟೀನಿಯನ್ ಧರ್ಮಸಭೆಯಲ್ಲಿ ಸೇರಿದ್ದರು. ಅದಾದ ನಂತರ ಫ್ರಾನ್ಸಿಸ್ಕನ್ ಸನ್ಯಾಸಿಗಳ ರಕ್ತಸಾಕ್ಷಿತ್ವವನ್ನ, ಅವರ ವಿಶ್ವಾಸದ ಅಳತೆಯನ್ನ ನೋಡಿ ಅವರು ಫ್ರಾನ್ಸಿಸ್ಕನ್ರಾದರು. ಅವರ ಪ್ರಬೋಧನೆಯಂತೂ ಅದ್ಭುತವಾದಂತಹ ಪ್ರಬೋಧನೆ ಆಗಿತ್ತು ಪ್ರಿಯರೇ. ಸಾವಿರಾರು ಜನ ಮುಗಿಬಿದ್ದು ಅವರ ಪ್ರಬೋಧನೆಯನ್ನ ಕೇಳಲು ಬರುತ್ತಾ ಇದ್ದರು. ಇಟಲಿ ಮತ್ತು ಫ್ರಾನ್ಸಿನ ಜನರು ಅದ್ಭುತಗೊಂಡು ಅವರ ಪ್ರಬೋಧನೆಯನ್ನು ಕೇಳುತ್ತಾ ಮನಪರಿವರ್ತನೆ ಹೊಂದಿದರು. ಜೊತೆಗೆ ಅನೇಕ ಪವಾಡಗಳು ಕೂಡ ಅವರ ಬದುಕಿನುದ್ದಕ್ಕೂ ಅವರು ನಡೆಸಿದರು. ನಾವಿವತ್ತು ಪವಾಡಗಳ ಸಾಕ್ಷಿ. ನಾನು ಕೇಳಿದ್ದೇನಲ್ಲ, ಎಷ್ಟು ಜನರು ಅವರ ಪವಾಡಗಳನ್ನು ಅನುಭವಿಸಿದ್ದೀರಾ, ಎಷ್ಟು ಜನರು ಅವರ ಪವಾಡಗಳನ್ನ ನಮ್ಮ ಬದುಕಿನಲ್ಲಿ ನೋಡಿದ್ದೇವೆ ಎಂಬುದಾಗಿ ಒಂದು ಪ್ರಶ್ನೆಯನ್ನು ಕೇಳಿದಾಗ ಪವಾಡಗಳ ಸಾಕ್ಷಿಗಳನ್ನ ನಾವು ಕೇಳ್ತಾ ಇದ್ದೇವೆ. ಅವರು ನಡೆಸಿರುವಂತಹ ಪವಾಡಗಳಿಗೆ ಸಾಕ್ಷಿಗಳೇನು? ನಮ್ಮ ಬದುಕಿನಲ್ಲಿ ಸಂತ ಅಂತೋನಿಯವರ ಮಧ್ಯಸ್ಥಿಕೆಯಿಂದ ನಡೆದಿರುವಂತಹ, ನೋಡುತ್ತಾ ಇರುವಂತಹ ಅನೇಕ ಅನೇಕ ಸಣ್ಣ ಪುಟ್ಟ ಅದ್ಭುತಗಳೇನು. ಆದರೆ ಇವತ್ತು ಅವರ ಹಬ್ಬವನ್ನು ಆಚರಿಸುತ್ತಾ ಇರುವ ಈ ದಿನ ಅವರು ಮಾಡಿದಂತಹ ಅತಿ ದೊಡ್ಡ ಪವಾಡಗಳು, ಅವರ ಶಕ್ತಿಯಿಂದ, ಅವರ ಪ್ರಾರ್ಥನೆಯಿಂದ ಅವರು ನಡೆಸಿಕೊಟ್ಟಿರುವಂತಹ ಅತಿ ದೊಡ್ಡ ಪವಾಡಗಳ ಬಗ್ಗೆ ಮಾತನಾಡುವುದು ಉಚಿತ ಎಂದು ನನಗೆ ಅನಿಸ್ತಾ ಇದೆ ಪ್ರಿಯರೇ. ಬಹುಶಃ ನೀವು ಪ್ರತಿ ವರ್ಷ ಸಂತ ಅಂತೋನಿಯವರ ಹಬ್ಬದ ಸಮಯದಲ್ಲಿ ಈ ಪವಾಡಗಳ ಬಗ್ಗೆ ಕೇಳಿರುತ್ತೀರಾ. ಆದರೆ ಇವತ್ತು ಈ ಹಬ್ಬದ ದಿನ ಪವಾಡಗಳನ್ನ ಮೆಲುಕು ಹಾಕೋಣ. ಅವರು ಮಾಡಿದಂತಹ ಅದ್ಭುತಗಳು, ಅವರು ನಡೆಸಿಕೊಟ್ಟಂತಹ ಹಾಗೂ ಅವರು ನೀಡಿದಂತಹ ದೇವರ ಕೃಪೆಗೆ ಕಾರಣ ಆಗಿರುವಂತಹ ಈ ದೊಡ್ಡ ಘಟನೆಗಳನ್ನ ಒಮ್ಮೆ ಮೆಲುಕು ಹಾಕುವುದು ಉತ್ತಮ ಎಂಬುದು ನನಗೆ ಅನಿಸುತ್ತಾ ಇದೆ ಪ್ರಿಯರೇ. ಪಾದುವಾದ ಲಿಯನಾರ್ಡೋ ಎಂಬೊಬ್ಬ ಹುಡುಗನಿದ್ದ, ಯುವಕನಿದ್ದ. ಅವನು ತನ್ನ ತಾಯಿಗೆ ತನ್ನ ಕಾಲಿನಿಂದ ಒದ್ದ.
ಆಮೇಲೆ ಪಶ್ಚಾತ್ತಾಪಪಟ್ಟು ಸಂತ ಅಂತೋನಿಯವರ ಹತ್ತಿರ ಬಂದು, ನಾನು ನನ್ನ ತಾಯಿಗೆ ಒದ್ದಿದ್ದೇನೆ ಎಂಬುದಾಗಿ ಆತ ಹೇಳಿದ. ತಪ್ಪನ್ನು ಒಪ್ಪಿಕೊಂಡ. ಕೋಪಗೊಂಡ ಸಂತ ಅಂತೋನಿಯವರು ಹೀಗಂದರು, ತಾಯಿಗೆ ಒದ್ದಂತಹ ಈ ಕಾಲನ್ನ ಕತ್ತರಿಸುವುದೇ ಲೇಸು ಎಂಬುದಾಗಿ. ಅದನ್ನು ಕೇಳಿದಂತಹ ಆ ಯುವಕ ಮನೆಗೆ ಹಿಂತಿರುಗಿ ತನ್ನ ಕಾಲನ್ನು ಕತ್ತರಿಸಿ ಬಿಟ್ಟ. ಜನರು ಓಡಿ ಬಂದು ಸಂತ ಅಂತೋನಿಯವರಿಗೆ ಹೇಳಿದರು, ನೀವು ಹೇಳಿದರಲ್ಲ ಕಾಲನ್ನು ಕತ್ತರಿಸುವುದೇ ಲೇಸು ಎಂದು, ಆ ಹುಡುಗ ಅದನ್ನ ಸೀರಿಯಸ್ ಆಗಿ ತೆಗೆದುಕೊಂಡು ಆ ಕಾಲನ್ನೇ ಕತ್ತರಿಸಿಬಿಟ್ಟ ಎಂಬುದಾಗಿ. ಅವನ ಮನೆಗೆ ಧಾವಿಸಿ ಬಂದಂತಹ ಸಂತ ಅಂತೋನಿಯವರು ಪ್ರಾರ್ಥಿಸಿದರು ಹಾಗೂ ಅವನ ಕಾಲನ್ನ ಮರುಜೋಡಿಸಿದರು ಎಂಬಂತಹ ದೊಡ್ಡ ಅದ್ಭುತ ಪಾದುವಾದಲ್ಲಿ ನಡೆಯಿತು. ಪ್ರಿಯರೇ, ಲಿಯೋನಾರ್ಡೋ ಎಂಬ ಯುವಕನಿಗೆ ಈ ಅದ್ಭುತ ನಡೆಯಿತು. ಪ್ರಿಯರೇ, ಈ ಅದ್ಭುತದಲ್ಲಿ ನಾವು ಕಾಣುತ್ತಾ ಇರುವುದು ಕಾಲನ್ನ ಕತ್ತರಿಸುವುದಾಗಲಿ ಕಾಲನ್ನ ಮರುಜೋಡಿಸುವುದಾಗಲಿ ಅಲ್ಲ, ಅದಕ್ಕಿಂತ ದೊಡ್ಡದಾಗಿ ಪಶ್ಚಾತ್ತಾಪ ಪಟ್ಟು ಹಿಂದಿರುಗಿದ ಒಬ್ಬ ಯುವಕನನ್ನ ನಾವು ನೋಡುತ್ತಾ ಇದ್ದೇವೆ. ತನ್ನ ತಾಯಿಗೆ ಮಾಡಿದಂತಹ ದ್ರೋಹವನ್ನು ಅರಿತು ಪಶ್ಚಾತ್ತಾಪ ಪಟ್ಟು ತನ್ನ ತಪ್ಪುಗಳನ್ನು ಒಪ್ಪಿಕೊಂಡು ಹಿಂದಿರುಗಿದ ಒಬ್ಬ ಯುವಕನನ್ನ ನೋಡಿದ್ದೇವೆ. ಅದೇ ರೀತಿ ಆ ಯುವಕನಿಗೋಸ್ಕರ ಪ್ರಾರ್ಥಿಸಿ, ಆತನ ತಪ್ಪುಗಳನ್ನ ಮನ್ನಿಸಿ, ಆತನಿಗೋಸ್ಕರ ಪ್ರಾರ್ಥಿಸಿ ಆತನ ಕಾಲುಗಳನ್ನ ಹಿಂದಿರುಗಿಕೊಳ್ಳುವಂತಹ ಒಂದು ದೊಡ್ಡ ಪವಾಡವನ್ನು ಮಾಡುವಂತಹ ಸಂತ ಅಂತೋನಿಯವರನ್ನು ನಾವು ನೋಡ್ತಾ ಇದ್ದೇವೆ. ನಾವು ನೆರೆದಿರುವಂತಹ ಈ ಹಬ್ಬದ ಸಮಯದಲ್ಲಿ, ಅದೇ ರೀತಿ ಪ್ರತಿಯೊಂದು ಹಬ್ಬದಲ್ಲೂ ಸಂತರ ಹಾಗೂ ಮಧ್ಯಸ್ಥರ ಹಬ್ಬದಲ್ಲಿ ನಾವು ಮಾಡಬೇಕಾಗಿರುವುದು ಇದು. ನಾವು ಮಾಡಿದಂತಹ ತಪ್ಪುಗಳನ್ನು ಒಪ್ಪಿಕೊಂಡು ದೇವರ ಕಡೆಗೆ ಬರುವುದಾದರೆ ದೇವರು ನಮಗೆ ನಷ್ಟವಾದುದನ್ನೆಲ್ಲ ಹಿಂದಿರುಗಿ ಕೊಡುತ್ತಾರೆ ಎಂಬ ದೊಡ್ಡ ಸತ್ಯವನ್ನ ಈ ಅದ್ಭುತ ಸಾರಿ ಹೇಳುತ್ತಾ ಇದೆ ಪ್ರಿಯರೇ. ಅದೇ ರೀತಿ ಫೆರಾರ ಎಂಬ ನಗರದಲ್ಲಿ ಒಬ್ಬ ಗಂಡ ತನ್ನ ಹೆಂಡತಿಯನ್ನ ಸಂದೇಹಪಟ್ಟು ತನ್ನ ಸ್ವಂತ ಮಗುವನ್ನ ತಿರಸ್ಕರಿಸಿದ. ಅಲ್ಲಿಗೆ ಬಂದಂತಹ ಅಂತೋನಿಯವರು ಆ ಹಸುಗೂಸನ್ನ ನೋಡಿ, ಆ ತಾಯಿಯನ್ನ ನೋಡಿ ಅವರಿಗೋಸ್ಕರ ಪ್ರಾರ್ಥಿಸಿ, ಆ ಗಂಡನಿಗೋಸ್ಕರ ಪ್ರಾರ್ಥಿಸಿ, ಆ ಗಂಡನ ಮನಪರಿವರ್ತನೆಗೋಸ್ಕರ ಪ್ರಾರ್ಥಿಸುತ್ತಾ ಇರುವಂತಹ ಸಮಯದಲ್ಲಿ ಆ ಹಸುಗೂಸೆ ಬಾಯಿಯನ್ನ ಬಿಟ್ಟು ತನ್ನ ತಂದೆಯ ಹೆಸರನ್ನ ಕರೆಯುತ್ತದೆ. ತಕ್ಷಣವೇ ಆತ ಮನೆ ಪರಿವರ್ತನೆಗೊಂಡು ಆ ಕುಟುಂಬವನ್ನ, ಆ ತನ್ನ ಹೆಂಡತಿಯನ್ನ ಹಾಗೂ ತನ್ನ ಮಕ್ಕಳನ್ನ ಸ್ವೀಕರಿಸುತ್ತಾನೆ. ಪ್ರಿಯರೇ, ಇದು ಹಬ್ಬವೆಂದರೆ ಹಾಗೂ ಪವಾಡವೆಂದರೆ ಮನ ಪರಿವರ್ತನೆಯನ್ನ ನೀಡದೇ ಇರುವಂತಹ ಯಾವುದೇ ಪವಾಡ ಕೂಡ ಒಂದು ಬರೀ ನಾಟಕವಾಗಿ ಮಾತ್ರ ಮುಗಿಯುತ್ತದೆ. ಪವಾಡಗಳು, ಅದ್ಭುತಗಳು ನಮ್ಮ ಮನ ಪರಿವರ್ತನೆಗೆ ಕಾರಣವಾಗಬೇಕು. ಮನ ಪರಿವರ್ತನೆ ಆಗದೇ ಇರುವಂತಹ ಯಾವುದೇ ಪವಾಡ ಕೂಡ ನಮಗೆ ಬೇಡ. ಪ್ರಿಯರೇ, ಸಂತ ಅಂತೋನಿಯವರ ಬದುಕಿನಲ್ಲಿ ಅವರು ಮಾಡಿದಂತಹ ಹಾಗೂ ಅವರು ಕಾರಣರಾಗಿ ಆಗಲ್ಪಟ್ಟಂತಹ ಪ್ರತಿಯೊಂದು ಪವಾಡ, ಪ್ರತಿಯೊಂದು ಅದ್ಭುತವೂ ಕೂಡ ಮನ ಪರಿವರ್ತನೆಗೆ ಕಾರಣವಾಗಿದೆ. ರಿಮಿನಿ ಎಂಬ ಗ್ರಾಮದಲ್ಲಿ ಕತ್ತೆಯೊಂದು ಮೊಣಕಾಲೂರಿದಂತಹ ಒಂದು ಅದ್ಭುತ. ಪಾಷಂಡವಾದಿಯಾದಂತಹ, ಹೆರೆಟಿಕ್ ಆಗಿದ್ದಂತಹ ಒಬ್ಬ ವ್ಯಕ್ತಿ ಇದ್ದ ರಿಮಿನಿ ಎಂಬ ಗ್ರಾಮದಲ್ಲಿ. ಪರಮಪ್ರಸಾದದಲ್ಲಿ ಯೇಸು ಸ್ವಾಮಿ ಇಲ್ಲವೇ ಇಲ್ಲ, ಅದು ಬರೀ ಬ್ರೆಡ್ ಎಂಬುದಾಗಿ ಆತ ವಾದಿಸುತ್ತಾ ಇದ್ದ. ಈ ರೀತಿ ವಾದಿಸುತ್ತಾ ಇರುವಂತಹ ಅನೇಕ ಜನರನ್ನ ನಾವು ಇವಾಗಲೂ ನೋಡುತ್ತೇವೆ. ಪರಮಪ್ರಸಾದದಲ್ಲಿ ಏನಿದೆ, ಅದು ಬರೀ ಫೆಲೋಶಿಪ್ ಮೀಲ್ ಎಂಬುದಾಗಿ. ಅದರಲ್ಲಿ ಏನಿದೆ, ಅದೊಂದು ಸ್ಪೆಷಲ್ ಮೀಲ್. ಯಾವ ಸ್ಪೆಷಲ್ ಮೀಲು ಅಲ್ಲ ಅದು. ಯೇಸು ಸ್ವಾಮಿಯೇ ಸ್ವತಃ ಅಡಗಿರುವಂತಹ ಯೇಸು ಸ್ವಾಮಿಯೇ ಶರೀರ ಮತ್ತು ರಕ್ತ ಎಂಬುದಾಗಿ ನಾವು ಅದನ್ನು ಒಪ್ಪಿಕೊಳ್ಳಲೇಬೇಕಾಗುತ್ತದೆ. ನಮ್ಮ ವಿಶ್ವಾಸದ ರಹಸ್ಯವದು. ಈ ಪಾಷಂಡವಾದಿ ಸಂತ ಅಂತೋನಿಯವರ ಕಾಲದಲ್ಲಿ ಇದನ್ನೇ ಹೇಳುತ್ತಾ ಇದ್ದ. ಈ ಪರಮಪ್ರಸಾದದಲ್ಲಿ ಯೇಸುವಿನ ಶರೀರವಿಲ್ಲ, ಇದು ಪರಮಪ್ರಸಾದದಲ್ಲಿ ಯೇಸುವೇ ಅಲ್ಲ, ಇದು ಬರೀ ಫೆಲೋಶಿಪ್ ಮೀಲ್ ಎಂಬುದಾಗಿ ಹೇಳುತ್ತಾ ಇದ್ದಂತಹ ಪಾಷಂಡವಾದಿ ಸಂತ ಅಂತೋನಿಯವರು ಅಲ್ಲಿಗೆ ಬಂದರು. ಉಪವಾಸ ಮಾಡಿ ಆತನಿಗೋಸ್ಕರ ಪ್ರಾರ್ಥಿಸಿದರು. ಉಪವಾಸ ಮಾಡಿ ಆತನ ಮನಪರಿವರ್ತನೆಗೋಸ್ಕರ ಪ್ರಾರ್ಥಿಸುತ್ತಾ ಪರಮಪ್ರಸಾದವನ್ನ, ದಿವ್ಯ ಬಲಿಪೂಜೆಯನ್ನ ಆತನ ಮುಂದೆ ಅರ್ಪಿಸಿದರು. ಈ ಬಲಿಪೂಜೆಯ ಸಮಯದಲ್ಲಿ ರೊಟ್ಟಿಯನ್ನ ತೆಗೆದುಕೊಂಡು ಆ ಪರಮಪ್ರಸಾದದ ಪ್ರಾರ್ಥನೆಗಳನ್ನ ಮಾಡುತ್ತಾ ಇರುವಂತಹ ಸಮಯದಲ್ಲಿ ಅಲ್ಲಿ ಈ ವ್ಯಕ್ತಿಯ, ಪಾಷಂಡವಾದಿಯಾದಂತಹ ವ್ಯಕ್ತಿಯ ಹತ್ತಿರವೇ ಹುಲ್ಲನ್ನ ತಿಂದುಕೊಂಡು ನಿಂತಹ ಒಂದು ಕತ್ತೆ ಇದೆಯಲ್ಲ, ಆ ಕತ್ತೆ ಮೊಣಕಾಲೂರಿ ತನ್ನ ಹುಲ್ಲನ್ನ ತಿನ್ನುವುದನ್ನ ನಿಲ್ಲಿಸಿ ಹುಲ್ಲನ್ನು ಅದರ ಮುಂದೆ ತಟ್ಟಿ ಕೊಟ್ಟರೂ ಕೂಡ ಆ ಹುಲ್ಲನ್ನ ತಿನ್ನದೆ ಅದು ಮೊಣಕಾಲೂರಿ ನಿಂತಿತ್ತು ಪ್ರಿಯರೇ. ಇದನ್ನ ಕಂಡಂತಹ ಈ ಪಾಷಂಡವಾದಿ ನಾಚಿ ನೀರಾಗಿ ಆತ ವಿಶ್ವಾಸಿಯಾಗುತ್ತಾನೆ ಪ್ರಿಯರೇ. ನಮ್ಮ ಹಬ್ಬಗಳ ದಿನಗಳ ಎಲ್ಲ ಆಚರಣೆಗಳಲ್ಲೂ, ಎಲ್ಲ ವಿಜೃಂಭಣೆಗಳಲ್ಲೂ ನಮ್ಮ ಮನ ಪರಿವರ್ತನೆ ಎಂಬಂತಹ ಒಂದು ದೊಡ್ಡ ಆಚರಣೆ ಇರಲೇಬೇಕು. ನಮ್ಮ ಮನ ಪರಿವರ್ತನೆ, ನಮ್ಮ ವಿಶ್ವಾಸದ ಬೆಳವಣಿಗೆ, ಇವೆರಡೂ ಇಲ್ಲದೆ ಇರುವಂತಹ ಹಬ್ಬಗಳಿಗೆ ಯಾವುದೇ ಅರ್ಥವಿಲ್ಲದಂತಹ ಹಬ್ಬಗಳು ಪ್ರಿಯರೇ. ಪ್ರಾರ್ಥನೆಯ ಪುಸ್ತಕವನ್ನು ಹಿಂತಿರುಗಿಸಿಕೊಟ್ಟಂತಹ ಒಬ್ಬ ಸೆಮಿನರಿ ಯಾಜಕ ವಿದ್ಯಾರ್ಥಿಯ ಒಂದು ಕಥೆ ಇದೆ. ಅದೊಂದು ಪವಾಡ.
ಸಂತ ಅಂತೋಣಿಯವರಿಗೆ ಅತ್ಯಂತ ಪ್ರಿಯವಾದ ಒಂದು ಪ್ರಾರ್ಥನೆ ಪುಸ್ತಕ ಇತ್ತು. ಆ ಪ್ರಾರ್ಥನೆ ಪುಸ್ತಕವನ್ನ ಒಬ್ಬ ಯಾಜಕ ವಿದ್ಯಾರ್ಥಿ ಸೆಮಿನಾರಿಯನ್ ಕದ್ದುಕೊಂಡು ಹೋದ. ಪ್ರಾರ್ಥನೆ ಪುಸ್ತಕವನ್ನ ಕದ್ದುಕೊಂಡು ಹೋಗುವಂತಹ ಯಾವುದೇ ವಿದ್ಯಾರ್ಥಿಗಳಿದ್ದರೆ ಅವರಿಗೆ ಇನ್ನೆರಡು ಪ್ರಾರ್ಥನೆ ಪುಸ್ತಕಗಳನ್ನ ಫ್ರೀಯಾಗಿ ಕೊಡ್ತೇನೆ ಎಂದು ನಾನು ನಿಮಗೆ ಮಾತನ್ನು ಕೊಡ್ತಾ ಇದ್ದೇನೆ. ಪ್ರಾರ್ಥನೆ ಪುಸ್ತಕವನ್ನು ಯಾರಾದರೂ ಕದ್ದುಕೊಂಡು ಹೋದರೆ ಎರಡು ಪ್ರಾರ್ಥನೆ ಪುಸ್ತಕವನ್ನು ಫ್ರೀಯಾಗಿ ಕೊಡುವುದು ನಮ್ಮ ಜವಾಬ್ದಾರಿ. ಸಂತ ಅಂತೋಣಿಯವರ ಕಾಲದಲ್ಲಿ ಅವರಿಗೆ ಅತ್ಯಂತ ಇಷ್ಟವಾದಂತಹ, ಪ್ರತಿನಿತ್ಯ ಪ್ರಾರ್ಥಿಸ್ತಾ ಇದ್ದಂತಹ ಒಂದು ಪ್ರಾರ್ಥನೆ ಪುಸ್ತಕ. ಬಹುಶಃ ಈ ಪ್ರಾರ್ಥನೆ ಪುಸ್ತಕದಿಂದೇನೋ ಅವರು ಅದ್ಭುತಗಳನ್ನ ಮಾಡುತ್ತಾ ಇದ್ದಿರಬಹುದು ಎಂಬುದಾಗಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡಂತಹ ಬಹುಶಃ ಯಾಜಕ ವಿದ್ಯಾರ್ಥಿ ಸೆಮಿನಾರಿಯನ್ ಇದನ್ನ ಕದ್ದುಕೊಂಡು ಮನೆಗೆ ಹೋದ. ಸಂತರು ಈ ಪ್ರಾರ್ಥನೆ ಪುಸ್ತಕ ತನಗೆ ಹಿಂತಿರುಗಿಸಿ ಲಭಿಸಲಿ ಎಂಬುದಾಗಿ ಪ್ರಾರ್ಥಿಸುತ್ತಾ ಇದ್ದರು. ಅದೇ ರೀತಿ ಯಾರು ಇದನ್ನ ಕದ್ದುಕೊಂಡು ಹೋಗಿದ್ದಾರೆ ಆತನಿಗೋಸ್ಕರ ಈ ವ್ಯಕ್ತಿ, ಈ ಸಂತ ಅಂತೋಣಿಯವರು ಪ್ರಾರ್ಥಿಸುತ್ತಾ ಇದ್ದರು. ಕೆಲ ಕಾಲದ ನಂತರ ಆ ಸೆಮಿನರಿಯನ್ ವಾಪಸ್ ಸೆಮಿನರಿಗೆ ಬಂದು ವಾಪಸ್ ಸೆಮಿನರಿಗೆ ಸೇರಿ, ಸೆಮಿನರಿ ಬಿಟ್ಟು ಹೋಗಿದ್ದ ಆತ ಸೆಮಿನರಿಗೆ ಮತ್ತೆ ಸೇರಿ ಈ ಪ್ರಾರ್ಥನೆ ಪುಸ್ತಕವನ್ನ ಸಂತ ಅಂತೋಣಿಯವರಿಗೆ ಒಪ್ಪಿಸುತ್ತಾರೆ. ಪ್ರಿಯರೇ, ಸಣ್ಣ ಒಂದು ಅದ್ಭುತವಾದರೂ, ಸಣ್ಣ ಒಂದು ಪವಾಡವಾದರೂ ಮನ ಪರಿವರ್ತನೆಗೆ ಕಾರಣವಾದಂತಹ ಪವಾಡ. ಅದೇ ರೀತಿ ಸಿಸಿಲಿ ಎಂಬ ಪಟ್ಟಣದಲ್ಲಿ, ಇಟಲಿಯಲ್ಲಿ ಪಾಷಂಡವಾದಿಗಳು ಯಾವಾಗಲೂ ಕೂಡ ಸಂತ ಅಂತೋಣಿಯವರನ್ನ ಕೊಲ್ಲಲು, ಹೆರೆಟಿಕ್ಸ್ ಸಂತ ಅಂತೋಣಿಯವರ ಜೀವನ ನಾಶ ಮಾಡಲು, ಅವರನ್ನ ಕೊಲ್ಲಲು ಹೊಂಚು ಹಾಕುತ್ತಾ ಇದ್ದರು ಪಾಷಂಡವಾದಿಗಳು. ಸಿಸಿಲಿ ಎಂಬ ಪಟ್ಟಣದಲ್ಲಿ ಒಂದು ದಿನ ಆತನಿಗೆ ವಿಷವನ್ನ ಹಾಕಿರುವಂತಹ ಆಹಾರವನ್ನ ಕೊಡಲಾಗಿತ್ತು. ವಿಷವನ್ನು ಹಾಕಿರುವಂತಹ ಆಹಾರ ತನ್ನ ಮುಂದೆ ಇದ್ದಾಗ ಆತ ಆ ಆಹಾರದ ಮೇಲೆ ಪ್ರಾರ್ಥನೆಯನ್ನ ಮಾಡುತ್ತಾ ಆಹಾರವನ್ನು ಸೇವಿಸಿಬಿಟ್ಟರು. ಈ ಆಹಾರವನ್ನು ಸೇವಿಸಿದ ನಂತರ ಆತ ಎಲ್ಲ ಜನರಂತೆ ಎದ್ದು ಓಡಾಡತೊಡಗಿದರು. ಏನೂ ಆಗಲಿಲ್ಲ. ಇದನ್ನು ಕಂಡಂತಹ ಪಾಷಂಡವಾದಿಗಳು ಅನೇಕರು ಮನೆ ಪರಿವರ್ತನೆಗೊಂಡು ಆತನಲ್ಲಿಗೆ ವಾಪಸ್ ಹಿಂತಿರುಗಿ ಮನಪರಿವರ್ತನೆಗೊಂಡು ಬಂದು ಕ್ಷಮೆಯನ್ನು ಕೇಳುತ್ತಾ ವಿಶ್ವಾಸವನ್ನ, ಸತ್ಯ ವಿಶ್ವಾಸವನ್ನ ಸ್ವೀಕರಿಸ್ತಾರೆ ಪ್ರಿಯರೇ. ಇದೇ ರೀತಿ ನಾವು ನೋಡುವುದಾದರೆ 2019ರಲ್ಲಿ ತನ್ನ ಉಂಗುರವನ್ನ, ಮದುವೆಯ ಉಂಗುರವನ್ನ ಕಳೆದುಕೊಂಡಂತಹ ಬ್ರೆಜಿಲ್ನ ಒಬ್ಬ ಮಹಿಳೆ ವಿವಾಹದ ಉಂಗುರವನ್ನ ಕಳೆದುಕೊಂಡು ಸಂತರ ಮಧ್ಯಸ್ಥಿಕೆಯಿಂದ ಪ್ರಾರ್ಥಿಸಲು ಪ್ರಾರಂಭಿಸಿದಳು. ಅವಳು ಪ್ರಾರ್ಥಿಸಿದ ನಂತರ ಎಷ್ಟೋ ಜಾಗದಲ್ಲಿ ಹುಡುಕಿ, ಎಷ್ಟೋ ಕಡೆ ಹುಡುಕಿ ಸಿಕ್ಕದೇ ಇರುವಂತಹ ಆ ಉಂಗುರ ಅವಳ ಪೆಟ್ಟಿಗೆಯಲ್ಲಿ ಎಷ್ಟೋ ಬಾರಿ ಓಪನ್ ಮಾಡಿ ಕ್ಲೋಸ್ ಮಾಡಿ ಓಪನ್ ಮಾಡಿ ಕ್ಲೋಸ್ ಮಾಡಿ ಹುಡುಕಿದಂತಹ ಅದೇ ಪೆಟ್ಟಿಗೆಯಲ್ಲಿ ಆ ಉಂಗುರ ಕಂಡು ಬಂತು. ಇದನ್ನು ಅವಳು ಸಾಮಾಜಿಕ ಜಾಲತಾಣದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಅವಳು ಒಂದು ಪೋಸ್ಟ್ ಅನ್ನ ಹಾಕಿದಳು. ಇವರ ಮಧ್ಯಸ್ಥಿಕೆಯಿಂದ, ಸಂತ ಅಂತೋಣಿಯವರ ಮಧ್ಯಸ್ಥಿಕೆಯಿಂದ ನನಗೆ ಇದು ನನ್ನ ವಿವಾಹದ ಉಂಗುರವು ವಾಪಸ್ಸು ಸಿಕ್ಕಿದೆ ಎಂಬುದಾಗಿ. ಇದು ವೈರಲ್ ಆಗಿ, ವೈರಲ್ ಎಲ್ಲ ಕಡೆ ಹರಡಿ ಸಾವಿರಾರು ಜನರು ಅವರ ಪೋಸ್ಟಿನ ಕೆಳಗಡೆ ನನಗೂ ಇಂತಹ ಒಂದು ಅದ್ಭುತದ ಅನುಭವ ಇದೆ, ನನಗೂ ಕಳೆದು ಹೋದಂತಹ ಎಷ್ಟೋ ಸಾಮಗ್ರಿಗಳು ಸಿಕ್ಕಿವೆ ಎಂಬುದಾಗಿ ಸಾವಿರಾರು ಜನರು ಅದರ ಕೆಳಗಡೆ ಪೋಸ್ಟ್ ಮಾಡುವಂತಹ ಒಂದು ದೊಡ್ಡ ಅದ್ಭುತವು ಕೂಡ 2019ರಲ್ಲಿ ನಡೆಯಿತು ಪ್ರಿಯರೇ. ಅದೇ ರೀತಿ 2025ರಲ್ಲಿ ಈ ವರ್ಷ ನೈಜೀರಿಯಾ ವ್ಯಕ್ತಿಯೊಬ್ಬ ತನ್ನ ಪರ್ಸ್ ಅನ್ನ ಕಳೆದುಕೊಂಡಿದ್ದ. ಕಳೆದುಕೊಂಡ ತಕ್ಷಣ ಆತ ಸಂತ ಅಂತೋನಿಯವರ ಮಧ್ಯಸ್ಥಿಕೆಯ ಮುಖಾಂತರ ಪ್ರಾರ್ಥಿಸ್ತಾ ಇದ್ದ ಹಾಗೆ ಒಬ್ಬ ವ್ಯಕ್ತಿ ಆತನ ಪರ್ಸನ್ನ ಎತ್ತಿಕೊಂಡು ಬಂದು ಈತನಿಗೆ ಕೊಟ್ಟು, ನೋಡಿ ನೀವು ನಿಮ್ಮಿಂದ ಕಳೆದು ಹೋದಂತಹ ಪರ್ಸ್ ಎಂಬುದಾಗಿ ತಂದುಕೊಡುತ್ತಾರೆ ಪ್ರಿಯರೇ. ಅದೇ ರೀತಿ US ನಲ್ಲಿ, ಅಮೆರಿಕದಲ್ಲಿ ICU ನಲ್ಲಿ ಅಡ್ಮಿಟ್ ಆಗಿದ್ದ ತಮ್ಮ ಅಜ್ಜಿಗೋಸ್ಕರ ಒಂದು ಕುಟುಂಬವು ಪ್ರಾರ್ಥಿಸುತ್ತಾ ಇತ್ತು. ಅವರಿಗೋಸ್ಕರ ಪ್ರಾರ್ಥಿಸುತ್ತಾ ಇರುವಂತಹ ಈ ವೇಳೆಯಲ್ಲಿ ಸಂತರ ಮಧ್ಯಸ್ಥಿಕೆಯಿಂದ ಅವರು ಪ್ರಾರ್ಥಿಸಲು ಪ್ರಾರಂಭಿಸಿದರು. ಅವರು ಅತಿ ಬೇಗನೆ ಚೇತರಿಸಿಕೊಳ್ಳುವುದನ್ನ ಆ ಕುಟುಂಬದವರು ನೋಡಿದ್ದು ಪ್ರಿಯರೇ. ಹೀಗೆ ನಾವು ನೋಡುವುದಾದ್ರೆ ಸಣ್ಣ ಪುಟ್ಟ ಹಾಗೂ ಅತಿ ದೊಡ್ಡ ಅದ್ಭುತಗಳ ಒಂದು ಸಾಗರವೇ ಸಂತ ಅಂತೋಣಿಯವರ ಮಧ್ಯಸ್ಥಿಕೆಯಿಂದ ನಡೆದಿದೆ ಎಂಬುದಾಗಿ ನಮಗೆ ನೋಡಲು ಸಾಧ್ಯವಾಗುತ್ತದೆ ಪ್ರಿಯರೇ. ನಮ್ಮ ಬದುಕಿನಲ್ಲೂ ಕೂಡ ಅದ್ಭುತಗಳು ನಡೆಯಲಿ. ನಮ್ಮ ಬದುಕಿನಲ್ಲಿ ಅದ್ಭುತಗಳು ನಡೆಯುವಾಗ ಆ ಅದ್ಭುತಗಳು ನಮ್ಮ ಮನ ಪರಿವರ್ತನೆಗೆ ಕಾರಣವಾಗಲಿ. ನಮ್ಮ ಮನ ಪರಿವರ್ತನೆ ಆಗುವಂತಹ, ನಾವು ಹಿಂದಿರುಗಿ ದೇವರಿಗೆ ಸ್ತುತಿಯನ್ನ ಹೇಳುವಂತಹ ಒಂದು ಸಂದರ್ಭ ಈ ಅದ್ಭುತಗಳ ಮೂಲಕ ಬರಲಿ ಎಂಬುದಾಗಿ ನಾವು ಪ್ರಾರ್ಥಿಸೋಣ ಪ್ರಿಯರೇ. ಪ್ರಪಂಚದಲ್ಲಿ ಸುಪ್ರಸಿದ್ಧವಾದಂತಹ ಸಂತ ಅಂತೋಣಿಯವರ ಹೆಸರಿನಲ್ಲಿರುವಂತಹ ಕೆಲವೊಂದು ದೇವಾಲಯಗಳ ಹೆಸರುಗಳನ್ನ ಮಾತ್ರ ನಾನು ಹೇಳುತ್ತೇನೆ. ಬಹುಶಃ ಕಾಲ ನಾನು ಸ್ವಲ್ಪ ಜಾಸ್ತಿಯ ಟೈಮ್ ತಗೊಂಡಿದ್ದೇನೆ. ಅವರ ಹೆಸರಿನಲ್ಲಿರುವಂತಹ ಅತಿ ಪ್ರಸಿದ್ಧವಾದಂತಹ ಒಂದು 2-3 ದೇವಾಲಯಗಳ ಹೆಸರುಗಳನ್ನ ಹೇಳುತ್ತೇನೆ. ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ನೀವು ಯಾತ್ರೆಗಳನ್ನ ಮಾಡುವಾಗ, ನೀವು ತೀರ್ಥಯಾತ್ರೆಗಳನ್ನ, ಪುಣ್ಯಕ್ಷೇತ್ರಗಳನ್ನ ನೋಡಲು ಹೋಗುವಾಗ ಈ ದೇವಾಲಯ ಹತ್ತಿರದಲ್ಲೆಲ್ಲಾದರೂ ಇದ್ದರೆ ಮರೆಯದೆ ಭೇಟಿಯನ್ನ ಮಾಡಿ. ಲಿಸ್ಬನ್, ಅವರು ಹುಟ್ಟಿದಂತಹ ಊರಿನ ಲಿಸ್ಬನ್ ಚರ್ಚ್ ಆಫ್ ಸೈಂಟ್ ಆಂಟನಿ ಅವರ ಜನ್ಮಸ್ಥಳದ ದೇವಾಲಯ. ಎರಡನೇದಾಗಿ ಬ್ರೆಜಿಲ್ನ ಪಾದುವಾದ ಸಂತ ಅಂತೋನಿಯವರ ದೇವಾಲಯ, ಅವರ ಗೋರಿಯನ್ನ, ಸಂತ ಅಂತೋನಿಯವರ ಗೋರಿಯನ್ನ ಹೊಂದಿರುವಂತಹ ದೇವಾಲಯ. ಅದೇ ರೀತಿ ನಮ್ಮದೇ ಆದಂತಹ ಕೇರಳದ ಕೊಚ್ಚಿನ್ನಲ್ಲಿರುವಂತಹ ಸೇಂಟ್ ಆಂಟನಿ ಶ್ರೈನ್, 13ನೇ ಶತಮಾನದ ಸಂತ ಅಂತೋನಿಯವರ, 13ನೇ ಶತಮಾನದ ಸಂತ ಅಂತೋನಿಯವರ ದೇವಾಲಯ. ಅದೇ ರೀತಿ Saint Anthony's Basilica of Belgium, ಬೆಲ್ಜಿಯಂಗೆ ಯಾರಾದರೂ ಯಾತ್ರೆಯನ್ನ ಮಾಡೋದಾದ್ರೆ ಅವರ ಪುಣ್ಯ ಅವಶೇಷವಾದಂತಹ ಬೆರಳಿನ ಒಂದು ಅವಶೇಷ ಅಲ್ಲಿ ಸಿಗುತ್ತದೆ, ಬೆಲ್ಜಿಯಂ ಸೆಂಟ್ ಆಂಟನೀಸ್ ಬೆಸಿಲಿಕಾ. ಅದೇ ರೀತಿ ನ್ಯೂಯಾರ್ಕಿನ Saint Anthony's Church, Church of Saint Anthony of Padua. ತೀರ್ಥಯಾತ್ರಿಕರು ಹಾಗೂ ಸಂತರಿಗೆ ಕೃತಜ್ಞತೆಯನ್ನು ನೀಡಲು ಅನೇಕ ಅನೇಕ ಪ್ರಪಂಚದಲ್ಲಿ ಇರುವಂತಹ ದೇವಾಲಯಗಳನ್ನು ಹುಡುಕಿಕೊಂಡು ಅನೇಕ ಅನೇಕ ಜನರು ಯಾತ್ರೆಗಳನ್ನ ಮಾಡುತ್ತಾರೆ, ಪುಣ್ಯ ಯಾತ್ರೆಗಳನ್ನ ಮಾಡುತ್ತಾರೆ ಪ್ರಿಯರೇ. ನಾವು ಕೂಡ ನಮ್ಮ ಹತ್ತಿರದ ದೇವಾಲಯಗಳು, ನಮ್ಮ ಹತ್ತಿರದ ದೇವಾಲಯವಾದಂತಹ ಡೋರ್ನಹಳ್ಳಿಯ ಸಂತ ಅಂತೋಣಿಯವರ ದೇವಾಲಯಗಳಿಗೂ ಹೋಗಬಹುದು. ಅದೇ ರೀತಿ ಎಷ್ಟೋ ದೇವಾಲಯಗಳು, ನೆಲಮಂಗಲದ ಸಂತ ಅಂತೋಣಿಯವರ ದೇವಾಲಯವಿದೆ, ಎಷ್ಟೋ ದೇವಾಲಯಗಳು ಸಂತ ಅಂತೋಣಿಯವರಿಗೆ ಕೃತಜ್ಞತೆಯನ್ನ ನೀಡಲು ಹಾಗೂ ಸಂತ ಅಂತೋಣಿಯವರ ಜೊತೆಗೆ ದೇವರನ್ನ ಸ್ತುತಿಸಲು ನಮಗೆ ಅನೇಕ ದೇವಾಲಯಗಳನ್ನ ಆ ದೇವರು ನಮಗೆ ನೀಡಿದ್ದಾರೆ. ನಮ್ಮ ವಿಶ್ವಾಸವನ್ನೆಲ್ಲ ಒತ್ತಿ ಹೇಳಲು ಅಲ್ಲಿಗೆ ಹೋಗೋಣ. ನಾವು ವಿಶ್ವಾಸಿಗಳಾಗಿರುವಂತೆ ಅಲ್ಲಿ ಹೋಗಿ ಮನ ಪರಿವರ್ತನೆ ಹೊಂದಿ ದೇವರಿಗೆ ಕೃತಜ್ಞತೆಯನ್ನು ನೀಡುತ್ತಾ ಅವರ ಅದ್ಭುತಗಳಿಗೆ ಸಾಕ್ಷಿಯಾಗೋಣ ಪ್ರಿಯರೇ. ಈ ಎಲ್ಲ ಕೃಪೆಗೋಸ್ಕರ ನಾವು ಈ ದಿವ್ಯ ಬಲಿ ಪೂಜೆಯಲ್ಲಿ ಹಾಗೂ ಈ ಹಬ್ಬದ ಸಂದರ್ಭದಲ್ಲಿ ಪ್ರಾರ್ಥಿಸೋಣ. ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೆನ್.